ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರೋಕ್ಕೆ ದಿನಾನು ಪ್ರಯತ್ನ ಮಾಡ್ತಾ ಇರ್ತೀನಿ. ಪ್ರಯತ್ನ ಇಲ್ಲದೆ ನಮ್ಮ ಜೀವನದಲ್ಲಿ ನಮಗೇನು ಸಿಗಲ್ಲ, ಸಾಧ್ಯನೇ ಇಲ್ಲ. ಪ್ರಯತ್ನ ಇದ್ರೇ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿದ್ದು ಮಾಡೋಕ್ಕೆ ಸಾಧ್ಯ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡಬೇಕು ಅಂತ ಬಂದಿದ್ದೀನಿ ಅಂದರೆ, ಒಂದು ಮೈಂಡ್, ಇನ್ನೊಂದು ಶರೀರ, ಸೋಲ್. ಮೈಂಡ್ ಸ್ಟ್ರಾಂಗ್ ಇದ್ದರೆ ಶರೀರ ಸ್ಟ್ರಾಂಗ್ ಆಗಿರ್ತದ, ಇಲ್ಲ ಶರೀರ ಸ್ಟ್ರಾಂಗ್ ಇದ್ದರೆ ಮೈಂಡ್ ಸ್ಟ್ರಾಂಗ್ ಆಗಿರ್ತದ. ಈ ಮೈಂಡ ಶರೀರ ಜೊತೆ ಈ ಆತ್ಮ ಸುಖವಾಗಿರ್ತದ. ಇದ್ರ ಬಗ್ಗೆ ನಾನು ಹೇಳಕ್ಕೆ ಬಂದಿದ್ದು. ನಿಜವಾಗ್ಲೂ ಹೇಳಬೇಕು ಅಂದರೆ ಇದು ನನ್ನ ಜೀವನದ ಒಂದು ಅನುಭವದಿಂದ ಮೇಲೆ ನಾ ಈ ವಿಡಿಯೋನ ಮಾಡ್ತಾ ಇರೋದು. ಯಾಕಂದರೆ ಅನುಭವ ಇಲ್ಲದೆ ನಮ್ಗೆ ಯಾರಿಗೆ ಹೇಳೋಕ್ಕೂ ಆಗಂಗಿಲ್ಲ. ಸುಮ್ಮನೆ ಏನೋ ಹೇಳ್ತೀನಂದ್ರೆ ಸಾಧ್ಯನೇ ಇಲ್ಲ. ನಮ್ಮ ಜೀವನದಲ್ಲಿ ಆ ಥರ ಅನುಭವ ಆಗಿರಬೇಕು, ಅದನ್ನು ನಮಗೂ ಸಲೀಸಾಗಿ ಹೇಳೋಕ್ಕಾಗ್ತದೆ ಇನ್ನೊಬ್ಬರಿಗೆ. ಯಾಕಂದರೆ ನನ್ನ ನನ್ನ ಜೀವನದಾಗ ಒಂದು ಸಡನ್ನಾಗಿ ಒಂದು ಶಾಕಿಂಗ್ ನ್ಯೂಸ್ ನನಗೆ ಬಂತು. ಇವಾಗ 4 ಜನ ಇರ್ತಾರೆ, ಒಂದು ಶಾಕಿಂಗ್ ನ್ಯೂಸ್ ಬತ್ತಂದ್ರೆ ಒಬ್ಬೊಬ್ರು ಒಂದೊಂದು ಥರ ತೊಗೋತಾರೆ. ಅಲ್ಲಿ ಕೆಲವೊಬ್ರು ಒಬ್ಬೊಬ್ಬರು ಸುಳ್ಳು ಹೇಳಿ ಮೋಸ ಮಾಡಿ ಆ ಶಾಕಿಂಗ್ ನ್ಯೂಸನ್ನು ಅದನ್ನು ಎದುರಿಸ್ತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಇನ್ನೊಬ್ಬರ ಸಹಾಯದಿಂದ ಅದಕ್ಕೆ ಒಂದು ಬಣ್ಣ ಕಟ್ಟಿ ಅದನ್ನು ಎದುರಿಸಿ ಅದನ್ನು ಸರಿಪಡಿಸ್ಕೋತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಸಕಾರಾತ್ಮಕವಾಗಿ ನ್ಯಾಯವಾಗಿ ಧರ್ಮದಿಂದ ಅದನ್ನು ಸತ್ಯದ ಮಾರ್ಗದಾಗೆ ಅದನ್ನು ಎದುರಿಸ್ಬೇಕು, ಅದನ್ನು ಸ್ವೀಕಾರ ಮಾಡಬೇಕು ಅಂತ ಎದುರಿಸ್ತಾರೆ. ಇದರಲ್ಲಿ ಟಫ್ ಯಾವುದು ಅಂದ್ರೆ ಸತ್ಯದ ಮಾರ್ಗದಲ್ಲಿ ಅದೊಂದು ನ್ಯಾಯವಾಗಿ ಧರ್ಮದಿಂದ ಅದನ್ನು ಎದುರಿಸೋರಿಗೆ ಸ್ವಲ್ಪ ಜಾಸ್ತಿ ಕಷ್ಟ ಬರ್ತದೆ. ಅಂಥ ಜನಗಳು ಮಾತ್ರ ಸ್ವಲ್ಪ ಜೀವನದಾಗ ಕುಗ್ಗುತ್ತಾರೆ. ಮಿಕ್ಕರೆ ಬೇರೆ ಯಾರೂ ಜೀವನದಾಗ ಕುಗ್ಗೋದಿಲ್ಲ. ಯಾಕಂದರೆ ಅವ್ರಿಗೆ ಇವ್ರು ಬಿಟ್ಟು ಇವರು, ಇವ್ರು ಬಿಟ್ಟು ಇವರು ಅಂತ ಅವ್ರು ಬೆನ್ನು ಹತ್ತಿ ಹೋಗ್ಬಿಡ್ತಾರೆ. ಆದರೆ ಈ ಸತ್ಯದ ಹಾದಿಯಲ್ಲಿ ನಡೆಯುವಂಥ ಜನ, ಒಂದು ಭಕ್ತಿ ಹಾದಿಯಲ್ಲಿ ನಡೆಯುವಂಥ ಜನ ಅವ್ರು ಏನು ಮಾಡ್ತಾರೆ, ಅವ್ರು ಹೋಗೋ ಹಾದಿ ಯಾವತ್ತೂ ಚೇಂಜ್ ಮಾಡ್ಕೊಳ್ಳೋದಿಲ್ಲ. ಅವ್ರ ಹಾದಿಯಲ್ಲಿ ಹೋಗೋ ಮುಂದಾಗ ಕಲ್ಲನೇ ಬರಲಿ, ಮುಳ್ಳನೇ ಬರಲಿ, ಕಷ್ಟನೇ ಬರಲಿ, ಬಿರುಗಾಳಿನೇ ಬರಲಿ, ಅದೇ ಹಾದಿಯಲ್ಲಿ ಭಗವಂತ ನೀ ನನಗೆ ಸಾಥ್ ಕೊಡು ಅಂತ ಅದೇ ದಾರಿಯಲ್ಲಿ ಹೋಗ್ತಾ ಇರ್ತಾರೆ ಕೆಲವೊಂದು ಸಂದರ್ಭಗಳು ಬಂದಾಗ. ಇದರಲ್ಲಿ ನಾನು ಸತ್ಯದ ಹಾದಿಯಲ್ಲಿ ಹೋಗುವಂಥ ಒಂದು ಹೆಣ್ಣು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇರ್ತೀನಿ. ಅದಕ್ಕೆ ನನ್ನ ಜೀವನದಾಗ ನಾ ಸಡನ್ನಾಗಿ ಅಂಥ ಒಂದು ಕುಗ್ಗುವಂಥ ಸಮಯ ಸಂದರ್ಭ ನನ್ನ ಜೀವನದಲ್ಲಿ ಬಂತು. ಇನ್ನು ಬೇರೆಯವರು ಬೇರೆ ಯಾವ ಥರ ವಿಷಯನ ತೊಗೊಂಡ್ರು ತೊಗೊಂಡ್ರು, ಆದರೆ ನಾ ಈ ಥರ ಈ ವಿಷಯ ನನ್ನ ಜೀವನದಾಗ ಬಂದ ಬಳಿಕ ಅಲ್ಲಿ ಕುಗ್ಗುವಂಥ ಸಂದರ್ಭ ನನ್ನ ಜೀವನದಲ್ಲಿ ಬಂತು. ಬಂದ ತಕ್ಷಣ ಆದರೆ ನನ್ನ ಹೋಗುವಂಥ ಹಾದಿ ನಾನು ಬಿಟ್ಟಿರಲಿಲ್ಲ. ಈ ಹಾದಿಯಲ್ಲೇ ನನಗೊಂದು ಸೊಲ್ಯೂಷನ್ ಬೇಕಾಗಿತ್ತು, ನನಗೊಂದು ದಾರಿ ಬೇಕಾಗಿತ್ತು ಅಷ್ಟೆ. ಇದಕ್ಕೆ ಈ ಪ್ರಶ್ನೆಗೆ ಉತ್ತರ ಬೇಕಾಗಿತ್ತು. ಈ ಪ್ರಶ್ನೆ ನನ್ನಲ್ಲಿ ಕಾಡ್ತಾ ಇತ್ತು. ಆದರೂ ಆ ಭಗವಂತ ಆ ಪ್ರಶ್ನೆಗೆ ನನಗೆ ಉತ್ತರ ಒಂದು ಜ್ಞಾನದ ಮೂಲಕವಾಗಿ ಕೊಟ್ಟಾನಂತ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತಾ ಇರ್ತೇನೆ. ಆಮೇಲೆ ನನಗೆ ಈ ಒಂದು ಕುಗ್ಗದಾಕ್ರೆ ಏನಾಗ್ತದಂದ್ರೆ ಸಡನ್ನಾಗಿ ಮೊದಲು ಅದು ಪ್ರಭಾವ ಎಲ್ಲಿ ಬೀರ್ತದಂದ್ರೆ ನಮ್ಮ ಶರೀರ ಮ್ಯಾಗ ಬೀರ್ತದೆ. ನಮ್ಮ ಶರೀರ ಮ್ಯಾಗ ಬೀರ್ತದೆ. ನಮ್ಮ ಶರೀರ ಏನಾಗ್ತದೆ, ಸರಿಯಾಗಿ ಕೆಲಸ ಮಾಡ್ಲಿಕ್ಕೆ ಅಲ್ಲಿ ಅಸ್ತವ್ಯಸ್ತ ಆಗ್ಬಿಡ್ತದೆ. ನಾವು ಮಾನಸಿಕವಾಗಿ ಕುಗ್ಗದೀವಿ ಅಂದ್ರೆ, ಮಾನಸಿಕವಾಗಿ ಕುಗ್ದೇವು ಅಂದ್ರೆ ಅಲ್ಲಿ ನೋವು ಬರ್ತದೆ, ನೆಗೆಟಿವಿಟಿ ಬರ್ತದೆ. ಇನ್ನು ನನ್ನ ಕೈಲಿ ಏನೂ ಆಗಲ್ಲ, ಇನ್ನು ನನ್ನ ಜೀವನದಾಗ ಮುಗಿದು ಹೋಯ್ತು ಅಂತ ಆತ್ಮವಿಶ್ವಾಸ ಏನಾಗ್ತದೆ, ಕಮ್ಮಿ ಆಗಿರ್ತದೆ ಅಲ್ಲಿ. ಯಾಕಂದರೆ ಇನ್ನೊಬ್ರ ಜೊತೆ ಕೂಡಿ ಆ ಥರ ನಾವು ಮಾಡುವಂಥ ಸಂದರ್ಭ ಬಂದಾಕ್ರ ಅದು ನಮಗೆ ಇಷ್ಟ ಇರಂಗಿಲ್ಲಲ್ಲ. ಅವ್ರ ಥರ ನಾವು ಆ ದಾರಿಯಲ್ಲಿ ಹೋಗಬೇಕಾಗಿರ್ತದಂಥ ಸನ್ನಿವೇಶ, ಕುಗ್ಗಿರುವಂಥ ಸನ್ನಿವೇಶ ಬಂದಾಕ ನಾವು ನಮ್ಮದೇ ಆದ ವಿಚಾರದೊಳಗೆ ನಾವು ಹೋಗ್ತಾ ಇರ್ತೀವಿ. ಅಂಥ ಸಮಯದಾಗ ಇದನ್ನೆಲ್ಲ ಎದುರಿಸಿ ಹೋಗಬೇಕಾಗಿರ್ತದಲ್ಲ, ಅವರನ್ನೆಲ್ಲ ನಮ್ಮ ಜೀವನದಾಗ ತೆಗೆದು ಹಾಕಿ ಹೋಗಬೇಕಾಗಿರ್ತದೆ. ಅಂಥ ಸಮಯದ ಬಂದಾಕ್ರ ಅವರೆಲ್ಲ ನಮ್ಮ ಸುತ್ತಮುತ್ತನೇ ಬಂದಿರ್ತಾರೆ. ಅದನ್ನೆಲ್ಲ ಸರಿಪಡಿಸ್ಕೊಂಡು ನಾವು ಮುಂದೆ ಹೋಗ್ಬೇಕಂದ್ರೆ ಒಂದು ಸ್ವಲ್ಪ ನಾವು ಮಾನಸಿಕವಾಗಿ ಏನಾಗಿರ್ತದೆ, ಕುಗ್ಗಿರ್ತೀವಿ. ಇದು ನನ್ನೊಂದು ಅನುಭವದಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂಥ ಸಂದರ್ಭದಾಗ ನಮ್ಮ ಅಂಥದ್ದು ಏನರ ಕುಗ್ಗಿದೀವಿ ಮಾನಸಿಕವಾಗಿ, ನಾವು ನಮ್ಮ ಮಾನಸಿಕವಾಗಿ ನಮ್ಮ ಜೀವನದಾಗ ಕಮ್ಮಿ ಆಯಿತು ಅಂದ್ರೆ ಶರೀರ ಮ್ಯಾಗ ಅದು ಪ್ರಭಾವ ಬೀರ್ತದೆ. ನಮ್ಮ ಶರೀರ ಅಸ್ತವ್ಯಸ್ತ ಆಗ್ತದೆ, ಇಲ್ಲಂಥ ಒಂದು ರೋಗ ನಮ್ಮನ್ನು ಕಾಡಕ್ಕೆ ಶುರು ಆಗ್ತದೆ ಮಾನಸಿಕವಾಗಿ. ಅವಾಗ ನನಗೇನು ಅನ್ನಿಸ್ತು, ಇದನ್ನು ಸರಿಪಡಿಸ್ಕೋಬೇಕು ಹೆಂಗೆ ಅನ್ನೋಂಥ ನನಗಷ್ಟೇ ಗೊತ್ತಾಗಲಿಲ್ಲ. ನಾನು ಸಡನ್ನಾಗಿ ಹಿಂಗಾಯ್ತಲ್ಲಪ್ಪ ಅಂತ ಗೊತ್ತಾಗಲಿಲ್ಲ. ಆವಾಗ ನನಗನ್ನಿಸ್ತು, ಇದನ್ನು ಸರಿಪಡಿಸ್ಕೋಬೇಕಾದ್ರೆ ಮುಂದೆ ಹೆಂಗೆ ಮಾಡಬೇಕು, ಯಾಕಂದ್ರೆ ಬದುಕಬೇಕಲ್ಲ. ಇಷ್ಟು ಹೀಗೆ ಆಯಿತು ಅಂತ ಒಪ್ಕೊಳಕ್ಕಾಗ್ತದ, ಹೀಗೆ ಯಾಕಾಯಿತು ಅನ್ನೋಂಥದ್ದು ನನಗೆ ಗೊತ್ತಾಗಬೇಕಾಗಿತ್ತು. ಎಲ್ಲರೂ ಅದೇ ಮೂಮೆಂಟ್ದಾಗ ಅದಾರ, ಆದರೆ ನನಗ್ಯಾಕೆ ಹಿಂಗಾಯಿತು, ನನಗೆ ಇದಕ್ಕೆ ಆಗಬೇಕಾದ್ರೆ ಕಾರಣ ಏನು ಅಂತ ನನ್ನ ಮನಸ್ಸಿನಲ್ಲಿ ಗೊಂದಲ ಇತ್ತು. ಆವಾಗ ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ ಓಂ ಶಾಂತಿ ಶಿವಾನಿ ದೀದಿ, ಬ್ರಹ್ಮಕುಮಾರಿ ಸೇವಾ ಸೆಂಟರ್ ಅವ್ರದಿಂದ ನನಗೆ ಅವ್ರ ವಿಡಿಯೋಸ್ನ ನೋಡ್ತಾ ಇದ್ದೆ. ಅವರು ಮೌಂಟ್ ಆಬು ಒಳಗಿರ್ತಾರೆ, ಅವರಿಗೆ ನನಗೆ ಯಾವುದೂ ಭೇಟಿ ಇಲ್ಲ. ಸಡನ್ನಾಗಿ ಹೀಗೆ ಕೂತಾಕ್ರೆ ಅವ್ರದ್ದೊಂದು ವಿಡಿಯೋಸ್ಗಳು ನಾನು ನೋಡ್ತಾ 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 ಹೋದೆ. ಆದರೆ ಇದು ಎಲ್ಲ ಆಗಿದ್ದು ಒಂದು ನೆಗೆಟಿವಿಟಿ ಜನಗಳಿಂದ, ಕೆಟ್ಟ ಜನಗಳಿಂದ, ಒಂದು ಥರ್ಡ್ ಕ್ಲಾಸ್ ಜನಗಳಿಂದ. ಥರ್ಡ್ ಕ್ಲಾಸ್ ಜನಗಳ ಮಾತೆಲ್ಲ ನಮ್ಮ ಜೀವನದಾಗ ಏನು ಆಟ ಆಡಿರ್ತಾರಲ್ಲ, ಇದನ್ನು ನಮ್ಮ ಮಾನಸಿಕವಾಗಿ ನಾವು ಕುಗ್ಗಿರ್ತೀವಿ. ನಾವು ಸಕಾರಾತ್ಮಕವಾಗಿ ಇರಬೇಕಂತ ಅಂದ್ಕೊಂಡಿರ್ತೀವಿ, ಅದಕ್ಕೆ ಇರೋಕ್ಕಾಗದೆ ಅವ್ರ ಸುಳಿಯಲ್ಲಿ ಸಿಕ್ಕಿ ನಮ್ಗೆ ಈ ಥರ ಆಗಿರ್ತದೆ ಅನ್ನೋಂಥದ್ದು ನನಗೊಂದು ಸತ್ಯ ಘಟನೆ ಗೊತ್ತಾಯಿತು. ಅವ್ರು ಹೇಳಿದ ಒಂದೇ ವಿಚಾರ, ಅವ್ರನ್ನೆಲ್ಲ ಕ್ಷಮ ಮಾಡಿ ನಮ್ಮ ಮೈಂಡ್ದಿಂದ ಮೊದಲು ತೆಗೆದು ಹಾಕಬೇಕು.
ಅವ್ರು ನಮ್ಮ ಸುತ್ತಮುತ್ತನೇ ಇರ್ತಾರೆ, ನೋ ಪ್ರಾಬ್ಲಮ್. ಆದರೆ ನಾವು ಮಾನಸಿಕವಾಗಿ ನಮ್ಮ ಮೈಂಡ್ದಲ್ಲಿ ಅವರನ್ನು ಯಾವತ್ತೂ ಇಟ್ಕೋಬಾರ್ದು ಅನ್ನೋಂಥದ್ದು ಒಂದು ನನಗೆ ಅವ್ರ ವಿಡಿಯೋ ಮೂಲಕವಾಗಿ ನನಗೆ ಗೊತ್ತಾಯಿತು. ಗೊತ್ತಾದ ತಕ್ಷಣ ಅವಾಗ ನನಗನ್ನಿಸ್ತು, ನಮ್ಮ ಮೈಂಡ್ ಸಕಾರಾತ್ಮಕವಾಗಿ ಇತ್ತು ಅಂದರೆ ನಮ್ಮ ಜೀವನದಲ್ಲಿ ನಾವು ಎಲ್ಲನೂ ಎದುರ್ಸೋಕ್ಕಾಗ್ತದೆ, ನಾವು ಅಂದ್ಕೊಂಡಂಗೆ ಬದುಕ್ಲಿಕ್ಕೂ ಆಗ್ತದೆ. ಮೊದಲು ನಮ್ಮ ವಿಚಾರ ಸಕಾರಾತ್ಮಕವಾಗಿರಬೇಕು, ನಾವು ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರಬೇಕು, ನಮ್ಮ ದೈಹಿಕವಾಗಿ ಆಟೋಮೆಟಿಕ್ ಸ್ಟ್ರಾಂಗ್ ಆಗ್ತದೆ ಅನ್ನೋಂಥದ್ದು ನನಗೆ ಗೊತ್ತಾಯಿತು. ಯಾಕಂದರೆ ಎಲ್ಲನೂ ಕಳ್ಕೊಂಡ್ಬಿಟ್ಟೀವಿ, ಇನ್ನು ಎಲ್ಲನೂ ಮತ್ತೆ ನಾವು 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 ಸರಿಪಡಿಸ್ಕೋಬೇಕು ಅಂದ್ರೆ ಅದಕ್ಕೊಂದು ದಾರಿ ಬೇಕಲ್ಲ. ಆದರೆ ಅದಕ್ಕೊಂದು ದಾರಿಗೆ ಜ್ಞಾನ ಅನ್ನುವಂಥದ್ದು, ಒಂದು ಆಧ್ಯಾತ್ಮಿಕ ಅನ್ನುವಂಥದ್ದು ಒಂದು ದಾರಿನೇ ನನಗೆ ಕಣ್ಮುಂದೆ ಬಂದು ನಿಂತಾಕ್ರ ಅದಕ್ಕೆ ನಾನು ಫಾಲೋ ಮಾಡಿದ್ದೀನಿ. ನಿಜವಾಗ್ಲೂ ಹೇಳ್ತೀನಿ, ಆ ಆಧ್ಯಾತ್ಮಿಕ ಜರ್ನಿಯಲ್ಲಿ ನಾವು ಹೋದ್ವಿ ಅಂದ್ರೆ, ಆ ಆಧ್ಯಾತ್ಮಿಕದಾಗ ನಾವು ಜೋಡಣೆ ಆದೇವು ಅಂದ್ರೆ ಎಲ್ಲರೂ ಹೇಳ್ತಾರೆ, ಅಯ್ಯೋ ಸಂಸಾರ ಬಿಡ್ತಾರ, ಅದು ಬಿಡ್ತಾರ, ಹಿಂಗಾಗತ್ತೆ. ಸಾಧ್ಯನೇ ಇಲ್ಲ. ನಮ್ಮ ಸಂಸಾರ ಅಂದ್ರೆ ಹೆಂಗೆ ಮಾಡಬೇಕು ಅಂತ ಹೇಳ್ಕೊಡ್ತದದು, ನಾವು ಯಾರ ಜೊತೆ ಹೆಂಗೆ ಇರ್ಬೇಕು ಅನ್ನೋಂಥದ್ದು ಹೇಳ್ಕೊಡ್ತದೆ. ಕಷ್ಟ ಬಂದಾಗ ಅದನ್ನು ಹೆಂಗೆ ಎದುರಿಸ್ಬೇಕು ಅನ್ನೋಂಥದ್ದನ್ನು ಅದು ಹೇಳ್ಕೊಡ್ತದೆ. ಆಧ್ಯಾತ್ಮಿಕದಾಗ ನಾವು ಒಂದು ಜರ್ನಿ ಮಾಡಬೇಕು, ಆವಾಗ ಜ್ಞಾನ ಅನ್ನೋಂಥದ್ದು ನಮಗೆ ಗೊತ್ತಾಗ್ತದೆ. ನಾವು ನಿಜವಾಗ್ಲೂ ಜೀವನದಲ್ಲಿ ಪ್ಯೂವರ್ವಾಗಿ ಭಕ್ತಿ ಮಾಡಿದ್ದೀವಿ ಅಂದ್ರೆ ಜ್ಞಾನ ಅನ್ನುವಂಥದ್ದು ಆ ಭಗವಂತ ನಮಗೆ ಕೊಟ್ಟೇ ಕೊಡ್ತಾನೆ ಯಾರ್ದಾದ್ರೂ ಮೂಲಕವಾಗಿ. ಅದಕ್ಕೆ ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ಮೈಂಡ್ ಸ್ಟ್ರಾಂಗ್ ಇತ್ತು ಅಂದ್ರೆ ನಮ್ಮ ಜೀವನ ಸ್ಟ್ರಾಂಗ್ ಇರ್ತದೆ, ನಮ್ಮ ಶರೀರ ಸ್ಟ್ರಾಂಗ್ ಇರ್ತದೆ. ಬರೀ ನಮ್ಮ ಶರೀರ ಸ್ಟ್ರಾಂಗ್ ಇತ್ತು ಅಂದ್ರೆ ನಮ್ಮ ಮೈಂಡ್ ಸ್ಟ್ರಾಂಗ್ ಇರಲ್ಲ, ನಮ್ಮ ಜೀವನ ಸ್ಟ್ರಾಂಗಾಗಿ ಇರಲ್ಲ. ಮೊದಲು ನಮ್ಮ ಮಾನಸಿಕವಾಗಿ ನಾವು ಶಕ್ತಿಶಾಲಿ ಆಗಿರಬೇಕು. ಮಾನಸಿಕವಾಗಿ ಯಾಕಂದರೆ ಈ ಹೊರಗಿನ ಪರಿಸ್ಥಿತಿ ಯಾವುದು ನಮ್ಮ ಕೈಯಲ್ಲಿಲ್ಲ, ಬರುವಂಥ ಸಿಚುವೇಶನ್ನು ಯಾವುದು ನಮ್ಮ ಕೈಯಾಗಿಲ್ಲ. ನಮ್ಮ ಕೈಯಲ್ಲಿ ಏನಾದರೂ ಹಿಡಿತದಲ್ಲಿ ಅದ ಅಂದ್ರೆ ಅದು ಮಾನಸಿಕವಾಗಿ ಮಾತ್ರ, ನಮ್ಮ ಮನಸ್ಸು ಮಾತ್ರ ಅದು ನಮ್ಮ ಕೈಯಾಗಿರ್ತದೆ. ಹೆಂಗಿರ್ತದೆ ಅಂದ್ರೆ ಇವಾಗ ನಾವು ಏಳು ಅಂತಂತ ನಮ್ಮ ಮನಸ್ಸಿಗೆ ನಾವು ಹೇಳಿದೆವು ಅಂದ್ರೆ ಈ ಬಾಡಿನ ಏಳಿಸ್ತದೆ, ಕೂಡು ಅಂದ್ರೆ ಈ ಬಾಡಿನ ಕೂಡಿಸ್ತದೆ, ಊಟ ಮಾಡು ಅಂತಂದ್ರೆ ಅದು ಈ ಮನಸ್ಸು ಹೇಳ್ತು ಅಂದ್ರೆ ಈ ಕೈ ಊಟ ಮಾಡ್ತದೆ, ನಡಿ ಅಂದ್ರೆ ಈ ಮನಸ್ಸು ಹೇಳ್ತಂದ್ರೆ ಈ ನಡೀತದ. ಈ ಮನಸ್ಸಿನ ಹತೋಟಿಯಲ್ಲಿರೋದು ಈ ಶರೀರ, ಒಳ ಮನಸ್ಸು ಹೊರ ಮನಸ್ಸು. ಈ ಒಳ ಮನಸ್ಸಿನಿಂದ ನಾವು ಏನು ಮೆಸೇಜ್ ಕೊಡ್ತೀವಿ ಅದೆಲ್ಲ ಈ ಬಾಡಿ ಮಾಡ್ತಿರ್ತದೆ, ನಮ್ಮ ಮೈಂಡ್ ಮಾಡ್ತಿರ್ತದೆ. ನಾನು ನಗು ಅಂದ್ರೆ ನಗ್ತದ, ಅಳು ಅಂದ್ರೆ ಅಳ್ತದ. ಇವಾಗ ಯಾವುದಾದ್ರೂ ಒಂದು ಸೈಡ್ ಒಂದು ಯಾವುದಾದ್ರೂ ದುಃಖದ ಹಾಡು ಹಾಕಿ ಕೇಳಿಸ್ರಿ, ಅದೇನು ಮಾಡ್ತದ, ಅಳ್ಳಕ್ಕೆ ಚಾಲೂ ಮಾಡ್ತದೆ. ಅದೇ ಒಂದು ನಗ್ನಗ್ತಾ ಇರುವಂಥ ಹಾಡು ಹಾಕ್ರಿ, ನಗ್ಲಿಕ್ಕೆ ಚಾಲೂ ಮಾಡ್ತದೆ. ಈ ಮನಸ್ಸಿಂದಲ್ಲಿ ಏನು ಹೋಗ್ತದೆ ಅದು ಈ ಮೈಂಡಿಗೆ ಮೆಸೇಜ್ ಹೋಗ್ತದೆ. ಈ ಮೈಂಡಿಂದ ಏನಾಗ್ತದೆ, ಆತ್ಮಕ್ಕೆ ಈ ಶರೀರಕ್ಕೆ ಹೋಗಿ ನಮ್ಮ ಜೀವನಾನ ಪರ್ಫೆಕ್ಟು ಮಾಡ್ತದೆ, ಹಾಳೂ ಮಾಡ್ತದೆ. ಎರಡೂ ನಮ್ಮ ಕೈಯಲ್ಲೇ ಇರ್ತದೆ. ಅದಕ್ಕೆ ನಾವು ಏನು ಮಾಡಬೇಕು, ಮಾನಸಿಕವಾಗಿ ಶಕ್ತಿಶಾಲಿ ಇರಬೇಕು, ಶಕ್ತಿಶಾಲಿ ಆಗಿರಬೇಕು. ನಮ್ಮ ಜೀವನದಾಗ ಯಾವುದು ನಮ್ಮ ಹತೋಟಿಯಾಗಿರಲ್ಲ, ಆದರೆ ನಮ್ಮ ಮನಸ್ಸು ಮಾತ್ರ ನಮ್ಮ ಹತೋಟಿಯಾಗಿರ್ತದೆ.
ಮನಜೀತ ಜಗಜೀತ. ಯಾರು ತಮ್ಮ ಮನಸ್ಸನ್ನು ಗೆಲ್ತಾರೋ ಈ ಜಗನ ಗೆಲ್ತಾನಂತೆ. ಈ ಜಗನ ಗೆಲ್ಲಕ್ಕೆ ಡೈರೆಕ್ಟಾಗಿ ಹೋದ್ರೆ ಯಾರ ಕೈಲಿಂದೂ ಆಗಲ್ಲ. ಯಾಕಂದರೆ ಯಾರು ಯಾರ ಮಾತು ಕೇಳಲ್ಲ, ಇಲ್ಲಿ ಎಲ್ಲರೂ ಅವ್ರವ್ರ ವಿಚಾರ ತಕ್ಕಂಗೆ ಜೀವನ ಮಾಡ್ತಿರ್ತಾರೆ. ಅದಕ್ಕೆ ಮೈಂಡ್ ಸ್ಟ್ರಾಂಗ್ ಇದ್ರೇ ಶರೀರ ಸ್ಟ್ರಾಂಗ್. ಶರೀರ, ಮೈಂಡ್, ಈ ಆತ್ಮ ಮೂರು ಈಕ್ವಲಾಗಿ ಈ ಶರೀರದಲ್ಲಿ ದಿನನಿತ್ಯ ಕೆಲಸ ಮಾಡ್ತಿರ್ತದೆ. ಆಮೇಲೆ ಈ ಬಾಡಿಗೆ ಸಂಬಂಧಪಟ್ಟಿದ್ದು ಏನದಲ್ಲ, ಇಲ್ಲಿ ರಿಲೇಶನ್ಶಿಪ್ ಬರ್ತದೆ, ಮನೆ ಬರ್ತದೆ, ಆಸ್ತಿ ಬರ್ತದೆ, ಮಕ್ಕಳು, ಗಂಡ, ಈ ಜಗ, ಜನ, ಒಂದು ಒಡವೆ, ವಸ್ತ್ರ, ಬಟ್ಟೆ, ನಾವು ಏನೇ ತಗೋರಿ ಇದೆಲ್ಲ ಶರೀರಕ್ಕೆ ಸಂಬಂಧಪಟ್ಟಿದ್ದು. ಆತ್ಮಕ್ಕೆ ಅಂದ್ರೆ ಮನಸ್ಸಿಗೆ ಸಂಬಂಧಪಟ್ಟಿದ್ದು ಅಂದರೆ ಜ್ಞಾನ ಮಾತ್ರ. ಅದು ಒಳಗೆ ಜ್ಞಾನದಿಂದನೇ ನಾವು ಜೀವನದಾಗ ಹೊರಗೆ ರಿಯಾಲಿಟಿಯಾಗಿ ನಾವು ಮಾಡಿ ತೋರಿಸ್ಬೇಕಾಗ್ಯದ. ನಮ್ಮ ಜೀವನ ನಮ್ಮ ಇಷ್ಟದಂಗೆ ನಾವು ಬದುಕಿ ತೋರಿಸ್ಬೇಕಾಗ್ಯದ. ಯಾರ ಮಾತಿಗೂ ಹೆದರಬಾರ್ದು, ಯಾರ ಮಾತಿಗೂ ಕುಗ್ಗಬಾರ್ದು. ಯಾಕಂದರೆ ಅವ್ರವ್ರ ಉದ್ದೇಶ ಈಡೇರಿಸ್ಕೊಳಕ್ಕೋಸ್ಕರನೇ ನಮ್ಮ ಹತ್ರ ಆ ಥರ ಮಾತಾಡೋಕೆ ಬರ್ತಾರೆ. ನಮ್ಮ ಜೀವನದಾಗ ಆ ಥರ ಇಂಟರ್ಫಿಯರ್ ಆಗಿ ಅವ್ರ ಉದ್ದೇಶಕ್ಕಾಗಿ ಅವ್ರ ಜೀವನ ಬಂದಿರ್ತಾರೆ ಹೊರತು ನಮ್ಮ ಉದ್ದೇಶಕ್ಕಾಗಿ ನಮ್ಮ ಖುಷಿಗಾಗಿ ಬರೋರು ಭಾಳನೇ ಕಮ್ಮಿ ಅದಾರ. ಯಾವುದು ಸರಿ ಯಾವುದು ತಪ್ಪು ಅಂತ ನಾವೇ ತಿಳ್ಕೊಂಡು ನಮ್ಮ ಡಿಸಿಷನ್ ಮ್ಯಾಗ ನಾವು ಜೀವನ ಮಾಡ್ಕೊಂಡು ಹೋದ್ವಿ ಅಂದ್ರೆ ನಾವು ನಿಜವಾಗ್ಲೂ ಸಂತೋಷವಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ, ಎಲ್ಲ ಥರದಿಂದ ಪರ್ಫೆಕ್ಟಾಗಿರ್ತೀವಿ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.